ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಲೆನಾಡ ವಿಶೇಷ ಕೆಸುವಿನ ಗಂಟು ಅಥವಾ ನಾವು ಕೆಸಿನ ಗಂಟು ಅಂತ ಹೇಳಿ ಕರಿತೀವಿ. ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಇದನ್ನು ವೈಜ್ಞಾನಿಕವಾಗಿ ಕೊಲಕೇಶಿಯಾ ಎಸ್ಕುಲೆಂಟಾ ಅಂತ ಹೇಳಿ ಕರಿತೀವಿ. ಕೊಲಕೇಶಿಯಾ ಲೀವ್ಸ್ ಅಥವಾ ಟ್ಯಾರೋ ಲೀವ್ಸ್ ಅಂತಲೂ ಹೇಳಿ ಕರೀತಾರೆ. ಈ ಕೆಸುವಿನ ಎಲೆಗಳು ನೀರಿರೋ ಜಾಗದಲ್ಲಿ, ನೆರಳಿರೋ ಜಾಗದಲ್ಲಿ ಬರುತ್ತೆ. ಸ್ವಲ್ಪ ಎಳೆದಿರೋದನ್ನ ತೊಗೋಬೇಕು. ತುಂಬ ಬಲ್ತಿರೋದಿದ್ದರೆ ಬೇಗನೆ ಬೇಯಲ್ಲ, ಬಾಯಿ ಕೂಡ ಕಡಿಯುತ್ತೆ. ಹಾಗಾಗಿ ನಾನು ಅಮ್ಮನ ಹತ್ರ ಗಂಟು ಹಾಕ್ಸ್ಕೊಂಡು ಬಂದಿದ್ದೆ, ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಇನ್ನು ಕೆಸುವಿನ ಎಲೆಯಲ್ಲಿ ಐರನ್ ಜಾಸ್ತಿ ಇರೋದ್ರಿಂದ ಹಿಮೋಗ್ಲೋಬಿನ್ ಮಟ್ಟನ ಸುಧಾರಿಸುತ್ತೆ. ಹಾಗೆ ಇದರಲ್ಲಿ phenol, tannin, flavonoids, glycosinoids, sterols ಕೂಡ ಇದೆ. ಸಂಧಿವಾತ ಇರೋರು ಅಥವಾ ರುಮೆಟೆಡ್ ಇರೋರು, ದೀರ್ಘಕಾಲದ ಉರಿಯೂತ ಇರೋರು ಇದನ್ನು ಬಳಸೋದ್ರಿಂದ ಅದನ್ನು ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ನಾನು ವಾಶ್ ಮಾಡ್ಕೊಂಡಿರುವಂತಹ ಎಲೆನ ಒಲೆ ಮೇಲೆ ಕಡಾಯಿ ಇಟ್ಟು ಆ ಗಂಟು ಹಾಕ್ಕೊಂಡಿರುವಂತಹ ಕೆಸುವಿನ ಎಲೆನ ಹಾಕ್ಕೊಂಡು ಅದು ಮುಳುಗೋ ಅಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈಗ ಬೇಯಿಸ್ಕೊಂಡಿದ್ದೀನಿ. ನೀವು ಹಾಗೆ ಚೆಕ್ ಮಾಡ್ಕೋಬಹುದು ಬೆಂದಿದೆಯಾ ಅಂತ ಹೇಳಿ. ನಾನು ಸ್ಪೂನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಬೆಂದಿದೆ ಅಂತ ಹೇಳಿ. ಅಥವಾ ಒಂದು ಗಂಟನ್ನು ಸ್ಪೂನಲ್ಲಿ ತೊಗೊಂಡು ಅದನ್ನು ಟೆಸ್ಟ್ ಮಾಡಿ ನೋಡಿ ಎಷ್ಟು ಬೆಂದಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಒಗ್ಗರಣೆಯಲ್ಲಿ ಉಳಿದಿದ್ದನ್ನ ಬೇಯಿಸ್ಕೋಬಹುದು. ನೋಡಿ, ಬೆಂದಿದೆ. ಇವಾಗ ಗ್ಯಾಸ್ನ ಆಫ್ ಮಾಡಿ ಇದನ್ನು ಸೋಸ್ಕೋಬೇಕಾಗತ್ತೆ. ಯಾಕಂದರೆ ಈ ರಸನ ಕುಡಿಯೋದ್ರಿಂದ ಬಾಯಿ ಕಡೀತದೆ. ಹಾಗಾಗಿ ಇದನ್ನು ಹಾಗೆ ಇದರಲ್ಲಿ ಕ್ಯಾಲ್ಶಿಯಂ ಆಕ್ಸಲೇಟ್ಸ್ ಇರೋದ್ರಿಂದ ಕೆಸುವಿನ ಎಲೆಯಲ್ಲಿ ಆ ರಸನ ಕುಡಿಯೋದ್ರಿಂದ ತುರ್ಕೆನೂ ಸ್ಟಾರ್ಟ್ ಆಗುತ್ತೆ ಗಂಟ್ಲಲ್ಲಿ. ಹಾಗಾಗಿ ಅದನ್ನು ಬಸ್ಕೊಂಡು ರಸನ ಚಲ್ಕೋಬೇಕಾಗತ್ತೆ. ನಾನೀಗ ಅದನ್ನು ಬಸ್ಕೊಂಡಿದ್ದೀನಿ. ನೋಡಿ, ಇದ್ರ ರಸ ಇದನ್ನು ಬಳಸೋಕ್ಕೆ ಆಗಲ್ಲ, ಹಾಗಾಗಿ ಇದನ್ನು ನಾನು ಚಲ್ಕೊತಾ ಇದ್ದೀನಿ. ಜನರಲಾಗಿ ಕೆಸುವಿನ ಎಲೆಯ ಪ್ರಯೋಜನಗಳು: ಈ ಬೆ ಕೆಸುವಿನ ಎಲೆ ದೇಹದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ, ಕೆಂಪು ರಕ್ತ ಕಣಗಳನ್ನ ರಚನೆಗೆ ಸಹಾಯ ಮಾಡುತ್ತೆ, ಹಾಗೆ ಕ್ಯಾನ್ಸರ್ನ ತಡೆಗಟ್ಟುತ್ತೆ. ಜೀರ್ಣಕ್ರಿಯೆನ ಉತ್ತೇಜಿಸೋದ್ರ ಜೊತೆಗೆ ರೋಗ ನಿರೋಧಕ ಶಕ್ತಿನ ಕೂಡ ಇದು ಹೆಚ್ಚಿಸುತ್ತೆ. ಯಾರ್ಯಾರು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತಿರ್ತಾರೋ ಅವರು ಇದನ್ನು ಬಳಸಬಹುದು. ಈ ಎಲೆಗಳಲ್ಲಿ ಫೈಬರ್ ಮತ್ತು ಮಿಥಿಯೋನಿನ್ ಹೆಚ್ಚಿರೋದ್ರಿಂದ ದೇಹದಲ್ಲಿರುವಂಥ ಕೆಟ್ಟ ಕೊಲೆಸ್ಟ್ರಾಲ್ನ ಇದು ಕಡಿಮೆ ಮಾಡುತ್ತೆ. ನಾನೀಗ ಬಸ್ಕೊಂಡಿದ್ದೀನಿ ಎಲೆನ, ನಿಮಗೆ ತೋರಿಸ್ತಾ ಇದ್ದೀನಿ. ಎಲೆಗಳಲ್ಲಿ ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ಈ ಶಾರ್ಟ್ ಸೈಟ್ ಅಥವಾ ಸಮೀಪ ದೃಷ್ಟಿ, ಕಣ್ಣಿನ ಪೊರೆ ಮುಂತಾದ ಕಣ್ಣಿನ ಸಂಬಂಧಿತ ಕಾಯಿಲೆಗಳನ್ನ ಇದನ್ನು ತಪ್ಪಿಸ್ಬಹುದು. ಈಗ ಒಂದು ಪಾತ್ರೆಗೆ ಎರಡು ಚಮಚ ಖಾರ ಪುಡಿ, ಒಂದು ಚಮಚ ಧನಿಯಾ ಪುಡಿ, ಒಂದು ಚಮಚ ಉಪ್ಪು, ಹಾಗೆ ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ಒಂದು ನಿಂಬೆಹಣ್ಣು, ಅದನ್ನು ಹಿಂಡ್ಕೊಂಡು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡ್ಕೋಬೇಕು. ಈ ರಕ್ತಹೀನತೆ ಸಮಸ್ಯೆ ಇರೋರಿಗೆ ಇದನ್ನು ಕೊಡಬಹುದು. ಯಾಕಂದರೆ ಎಲೆಗಳಲ್ಲಿ ಐರನ್ನು ಜಾಸ್ತಿ ಇದೆ, ಹಾಗಾಗಿ ದೇಹದಲ್ಲಿ ಕೆಂಪು ರಕ್ತ ಕಣಗಳ ರಚನೆಗೆ ಇದು ಸಹಾಯ ಮಾಡುತ್ತೆ. ಈಗ ಈ ಮಿಶ್ರಣಕ್ಕೆ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಸ್ಟಿರ್ ಮಾಡ್ಕೋಬೇಕು. ರಾಷ್ಟ್ರೀಯ ಆರೋಗ್ಯ ಸಂಸ್ಥೆ ಯು ಎಸ್ ಅವರು ಕೋಲಕೇಶಿಯ ಎಲೆಗಳನ್ನ ಆ್ಯಂಟಿ ಕ್ಯಾನ್ಸರ್ ಲೀವ್ಸ್ ಅಂತ ಹೇಳಿ ಕರೆದಿದ್ದಾರೆ. ಕೆಸುವಿನ ಗಂಟಿನ ಒಗ್ಗರಣೆಗೆ ಬೇಕಾಗಿರುವಂಥದ್ದು ಸಾಸಿವೆ, ಬೆಳ್ಳುಳ್ಳಿ ಹದಿನೈದರಿಂದ ಹದಿನೆಂಟು ಎಸಳು, ಒಂದು ಕೆಂಪು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು. ನಾನು ಈಗ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನ ಎಲ್ಲದನ್ನು ಒಟ್ಟಿಗೆ ಹಾಕ್ಕೊಂಡು ಸ್ಟಿರ್ ಮಾಡ್ಕೊತಾ ಇದ್ದೀನಿ. ನೀವು ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ಕೋಬೇಕು, ಯಾಕಂದರೆ ಆವಾಗಲೇ ಅದ್ರ ಫ್ರ್ಯಾಗ್ರೆನ್ಸ್ ಬಿಡೋದು. ಸೊ ಇದು ಚೆನ್ನಾಗಿ ಹುರ್ಕೋಬೇಕು, ಅದ್ರ ಅರೋಮ ಬರೋ ತನಕ. ಕೆಸುವಿನ ಎಲೆಯಲ್ಲಿ ನಾರಿನಾಂಶ ಜಾಸ್ತಿ ಇರೋದ್ರಿಂದ ಇದು ಜೀರ್ಣಾಂಗದಲ್ಲಿ ಮಲ ವಿಸರ್ಜನೆನ ಸರಾಗಗೊಳಿಸೋಕ್ಕೆ ಸಹಾಯ ಮಾಡುತ್ತೆ. ಮಲಬದ್ಧತೆ ಅಥವಾ ಅಥವಾ ಬೇರೆ ಥರ ಜೀರ್ಣಕಾರಿ ಕಾಯಿಲೆಗೂ ಕೂಡ ಸಹಾಯ ಮಾಡುತ್ತೆ. ನಾನು ಈಗ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಮಸಾಲೆನ ಹಾಕಿ ತಿರುಗಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಒಂದು ಐದು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಈಗ ಬಸ್ದಿಟ್ಕೊಂಡಿರುವಂತಹ ಗಂಟನ್ನ ಹಾಕ್ಕೊಂಡು ಮತ್ತೆ ಒಂದು ಸರಿ ಸ್ಟಿರ್ ಮಾಡಿ ಮತ್ತೆ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ತುಂಬ ಸ್ಟಿರ್ ಮಾಡೋಕೆ ಹೋಗ್ಬೇಡಿ, ಗಂಟೆಲ್ಲ ಒಡ್ಕೊಂಡು ಪಾಯಸ ಆಗ್ಬಿಡುತ್ತೆ ಆಮೇಲೆ. ಹಾಗಾಗಿ ಸೈಡಿಂದ ನಿಧಾನಕ್ಕೆ ಅದನ್ನು ಸ್ಟಿರ್ ಮಾಡ್ಕೋಬೇಕು. ಇನ್ನು ಕೊಲಕೇಶಿ ಎಲೆಯಲ್ಲಿ ವಿಟಮಿನ್ ಸಿ ಇದೆ. ಆರೋಗ್ಯವಾಗಿರೋಕ್ಕೆ ನಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಬೇಕು. ಹಾಗಾಗಿ ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸೋಕ್ಕೆ ಪರಿಣಾಮಕಾರಿಯಾಗಿದೆ. ಈಗ ಮತ್ತೊಂದು ಸರಿ ಸ್ಟಿರ್ ಮಾಡಿಕೊಂಡು ಆ ನೀರೆಲ್ಲ ಆರೋ ತನಕ ಹಾಗೆ ಬೇಯಿಸ್ಕೋಬೇಕಾಗತ್ತೆ. ಇನ್ನು ತೂಕ ಕಡಿಮೆ ಮಾಡ್ಕೊಳ್ಳೋರಿಗೂ ತುಂಬ ಇದು ಸಹಾಯಕಾರಿ. ಯಾಕಂದರೆ ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇದ್ದು ಕೊಬ್ಬಿನಂಶ ಕಡಿಮೆ ಇದೆ. ಇದು ಹಸುವನ್ನು ನಿಯಂತ್ರಣ ಮಾಡುತ್ತೆ. ಹಾಗಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರು ಕೂಡ ಇದನ್ನು ಬಳಸಬಹುದು. ಹಾಗೆ ಇದರಲ್ಲಿ ಕ್ಯಾಲ್ಶಿಯಂ ಮತ್ತು ಪೊಟ್ಯಾಷಿಯಂ ಕೂಡ ಜಾಸ್ತಿ ಇರೋದ್ರಿಂದ ಹಲವಾರು ಗಂಭೀರ ಕಾಯಿಲೆಗಳಿಂದ ಕೂಡ ಇದನ್ನು ನಮ್ಮನ್ನು ರಕ್ಷಣೆ ಮಾಡುತ್ತೆ. ಕೆಸುವಿನ ಗಂಟಲ್ಲಿ ಇವಾಗೆಲ್ಲ ನೀರು ಆರಿ ನೋಡಿ ಯಾವ ರೀತಿಯಾಗಿದೆ ಅಂತ ಹೇಳಿ. ನಮ್ಮ ಮಲೆನಾಡು ಕಡೆ ಕೆಸುವಿನ ಗಂಟಿನ ಪಲ್ಯ ಅಂತ ಹೇಳಿದರೆ ನಾವು ಒಂದು ಸರಿ ತಿಂಡಿ ಆಗಿದ್ರು ಮತ್ತೆ ಹೋಗಿ ಅವ್ರ ಮೇಲೆ ತಿನ್ಕೊಬರ್ತೀವಿ, ಅಷ್ಟು ಇಷ್ಟ. ಮತ್ತು ತಿಂಗ್ಳಿಗೆ ಒಂದು ಸರಿ ಮಾಡಿ ತಿಂದೇ ತಿಂತೀವಿ ನಮ್ಮ ಕಡೆ. ಅದು ರೊಟ್ಟಿ ಜೊತೆಗೆ ತುಂಬ ಒಳ್ಳೆ ಕಾಂಬಿನೇಷನ್ನು ಕೆಸಿನ ಗಂಟು. ಸೊ ಬಿಸಿ ಬಿಸಿ ರೊಟ್ಟಿ ರೆಡಿ ಇದೆ. ಟೇಸ್ಟ್ ಮಾಡೋಣ ಬನ್ನಿ ಹೇಗಿದೆ ಅಂತ ಹೇಳಿ. ನೀವು ಈಸಿಯಾಗಿ ಮಾಡ್ಬೋದು ಇದನ್ನು, ಟ್ರೈ ಮಾಡಿ. ಇದರಲ್ಲಿ ಇಷ್ಟೊಂದು ಆರೋಗ್ಯ ಇದೆ. ಆದರೆ ಬೇಯಿಸಿ ರಸ ಚೆಲ್ಲೋದನ್ನ ಮಾತ್ರ ಮಿಸ್ ಮಾಡಬೇಡಿ. ಈ ಎಲೆಗಳಲ್ಲಿ ಹಲವಾರು ಆರೋಗ್ಯ ಪ್ರಯೋಜನ ಇದ್ದರೂ ಕೂಡ ಹಾಗೆ ಇದನ್ನು ಸೇವಿಸೋದು ಬೇಡ. ಇದರಲ್ಲಿ ಹೇ ಆಗಲೇ ಹೇಳ್ದಂಗೆ ಕ್ಯಾಲ್ಶಿಯಂ ಆಕ್ಸಲೇಟ್ ಜಾಸ್ತಿ ಇದೆ. ಬೇಯಿಸದೆ ತಿಂದರೆ ಗಂಟಲಲ್ಲಿ ತುರ್ಕೆ, ಕಿರಿಕಿರಿ, ಊತ ಕೂಡ ಆಗಬಹುದು. ಹಾಗೆ ಕೆಲವರಿಗೆ ಮೂತ್ರಪಿಂಡದಲ್ಲಿ ಕಲ್ಲು ಕೂಡ ಆಗೋ ಸಾಧ್ಯತೆಗಳು ಹೆಚ್ಚು.
ಸಖತ್ತಾಗಿ ಬಂದಿದೆ. ನೀವು ಟ್ರೈ ಮಾಡಿ. ಆಗಲಿಲ್ಲ ಅಂತ ಹೇಳಿದ್ರೆ ಮಲೆನಾಡು ಕಡೆ ಬಂದರೆ, ನಿಮ್ಮ ಫ್ರೆಂಡ್ಸ್ ಮನೆಗೆ, ನಿಮ್ಮ ರಿಲೇಟಿವ್ಸ್ ಮನೆಗೆ ಬಂದೆ ಕೆಸಿನ ಪಲ್ಯ ರೊಟ್ಟಿ ಜೊತೆನ ತಿನ್ನೋದನ್ನ ಮಿಸ್ ಮಾಡಬೇಡಿ. ಚಪಾತಿ ಜೊತೆನೂ ಕೂಡ ಚೆನ್ನಾಗಿರುತ್ತೆ, ಬಟ್ ರೊಟ್ಟಿಗಿಂತ ಟೇಸ್ಟ್ ಅನಿಸಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ, ಮತ್ತೊಬ್ಬರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.